ಬೇಕು. ಬೇರೆಯವರಿಗೆ ಕೊಡೋ ದಾಣೆಯನ್ನು ಸ್ವಲ್ಪ ಸ್ವಲ್ಪ ನಾವು ರೂಢಿ ಮಾಡ್ತಾ ಬಂದರೆ ಆಮೇಲೆ ಇದಕ್ಕೆ ಅಡ್ಜಸ್ಟ್ ಆಗ್ತವೆ ಅವು. ಒಂದೇ ಸಲ ಇಷ್ಟನ್ನು ಕೊಟ್ಟರೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವು ಯಾವ ರೀತಿಯಾಗಿ ಸಗಣಿಯನ್ನು ಹಾಕ್ತವೆ ನೋಡಿಕೊಂಡು ನೋಡಿಕೊಂಡು ನಾವು ಕೊಡಬೇಕಾಗ್ತದೆ. ಎಲ್ಲರಿಗೂ ಒಂದೇ ಸಲ ಅವರು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ನಾವು ರೂಢಿ ಮಾಡ್ತಾ ಬಂದರೆ ಆಮೇಲೆ ಸೆಟ್ 3 ತಿಂಗಳು ಆಗೋ ಮುಟ್ಟ ಸೆಟ್ಟಾಗಿ ಬಿಡ್ತವೆ. ಹಾಲು ಬಿಡೋ ಮುಟ್ಟ ಇದನ್ನು ರೂಢಿ ಮಾಡಿಸ್ಬೋದು. ಸರಿಯಾಗಿ ಹಾಲನ್ನು ಮತ್ತು ಆ ಹಾಲನ್ನು ಬಿಟ್ಟ ನಂತರ ಈ ರೀತಿ ಫುಡ್ಡನ್ನು ಸರಿಯಾಗಿ ನಾವು ಕೊಡುವುದರಿಂದ ಅವು ಬೇಗ ಬೇಗ ಚೆನ್ನಾಗಿ ಬೆಳವಣಿಗೆ ಆಗ್ತವೆ ಮತ್ತು ಗಟ್ಟುಮುಟ್ಟಾಗಿ ಬೆಳೀತವೆ ಅವು. ಸ್ವಲ್ಪ ಓಡಾಡಿಸ್ಬೇಕು ಅವರಿಗೆ. ಹಾಲು ತಿನ್ನುವಂಥ ಮಕ್ಕಳಾಗಲಿ ಅಥವಾ ದಾಣೆ ತಿನ್ನುವಂಥ ಮಕ್ಕಳಾಗಲಿ, ಯಾವುದೇ ಮಕ್ಕಳಾದರೂ ಕೂಡ ಸರಿಯಾಗಿ ಸ್ವಲ್ಪ ಓಡಾಡಿದರೆ ಮಾತ್ರ ಗಟ್ಟುಮುಟ್ಟಾಗ್ತವೆ. ಬಿಸಿಲಲ್ಲಿ ಒಂದು ತಾಸು ಸ್ವಲ್ಪ ಓಡಾಡೋದ್ರಿಂದ, ಎಳೆ ಬಿಸಿಲಿನಲ್ಲಿ ಬಿಡೋದ್ರಿಂದ ಚೆನ್ನಾಗಿ ಬೆಳೀತವೆ ಅವು, ಹೊಂದ್ಕೋತಾವೆ. ಮತ್ತು ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿ ಆಮೇಲೆ 4 ಗಂಟೆ ಕೊಡ್ತೇವೆ.